ಗೌಡ ಸಮುದಾಯದ ಯಾಕೆ ನೀವು ಗೌಡರನ್ನು ಕರ್ಕೊಂಡು ಬಂದಿಲ್ಲ ಅಂತ ನಮಗೆ ತಮಾಷೆಗೆ ಮಾತಾಡಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದ ಯೋಜನೆ ಮಾಡಿದವರು ತಾಲೂಕು ಪಂಚಾಯತ್ ತಹಶೀಲ್ದಾರ್, ಅವ್ರಿಗೇನು ಗೊತ್ತಿಲ್ಲ. ನಾವು ಹಿಂದೆಲ್ಲ ಏನ್ ಮಾಡ್ತೀವಿ, ತಾಲೂಕು ಪಂಚಾಯತ್ ಸದಸ್ಯ ಆಗಿದ್ದೆ, ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ದೆ, ಈಗ ಎರಡು ಹುಡುಗ ಶಾಸಕಿ ಆಗಿದ್ದೇನೆ. ಆಗ ನಾವು ಏನ್ ಮಾಡ್ತೀವಿ, ಈ ಹಬ್ಬಗಳು ಬಂದಾಗ ಬರೇ ಅಧಿಕಾರಿಗಳು ಕೂತು ಇನ್ವಿಟೇಷನ್ ಪ್ರಿಂಟ್ ಮಾಡೋದಲ್ಲ, ಇದು ನಮಗೆ ಅಗತ್ಯ ಇಲ್ಲ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅಲ್ಲಿ ಯಾರನ್ನು ಸೇರಿಸಬೇಕು, ಆ ಮೀಟಿಂಗ್ ಕರಿಬೇಕು. ಒಂದ ನಾವು ಯುವಜನ ಸ್ವಯಂ ಮಂಡಳಿಯಲ್ಲಿ ಒಂದಷ್ಟು ಜನ ಇರ್ತಾರೆ, ಆ ಒಂದು ಅಧ್ಯಕ್ಷರನ್ನು, ಲಯನ್ಸ್ನ ಅಧ್ಯಕ್ಷ, ಇವತ್ತು JC ಅಧ್ಯಕ್ಷರು ಇರ್ಬೋದು, ಸಂಘ ಸಂಸ್ಥೆ ಅಧ್ಯಕ್ಷರನ್ನು ಸೇರಿಸಿಕೊಂಡು, ಆ ಸಮುದಾಯದ ಅಧ್ಯಕ್ಷರು ಸೇರಿಸಿಕೊಂಡು, ಎಲ್ಲ ಸಮುದಾಯದ ಅಧ್ಯಕ್ಷರು ಇಲಾಖೆಯವರು ಸೇರಿಸಿಕೊಂಡು ಒಂದು ದಿನ ಮೀಟಿಂಗ್ ಮಾಡ್ತಿದ್ವಿ. ಆ ಕಾರ್ಯಕ್ರಮ ಹೇಗೆ ಮಾಡಬೇಕು ಅಂತ ಹೇಳಿ ಪೂರ್ವಭಾವಿ ಸಭೆ, ನಂತರ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ, ಹೇಗೆ ಮಾಡಬೇಕು. ಇದು ಆಗ್ಲಿಲ್ಲ. ಈ ಸಲ ನನ್ನಕ್ಕೆ ಕರೀಲಿಲ್ಲ ಮೀಟಿಂಗ್ಗೆ, ನನಗೆ ಗೊತ್ತಿಲ್ಲ. ಏನು ಇನ್ವಿಟೇಷನ್ ಇಲ್ಲಿ ಆಫೀಸಲ್ಲಿ ಕೊಟ್ಟು ಹೋಗಿದ್ದಾರೆ. ನಾನು ಬೆಂಗಳೂರಲ್ಲಿ ಇರುವಾಗ ಫೋನ್ ಮಾಡಿದ್ರು, ನಾಳೆ ಕೆಂಪೇಗೌಡರ ಕಾರ್ಯಕ್ರಮ ಇದೆ ಅಂತ. ನಾನು ಬರುವುದಿಲ್ಲ, ನನಗೆ ಮಂಗಳೂರಲ್ಲಿ ನಾನು ಸೆಟ್ಲ್ ಆಗಿದ್ದೇನೆ. ಮಂಗಳೂರು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇತ್ತು, ನನಗೆ ಕಡಬ ತಾಲೂಕಿಗೆ ಹೋಗ್ಬೇಕು, ಗೌಡ ಸಮುದಾಯದಲ್ಲಿ ಜನ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೂ ಕೆಂಪೇಗೌಡರಿಗೆ ಅವಮಾನ ಆಗಬಾರ್ದು, ಅವರಲ್ಲಿರುವ ನಮಗೆ ಭಾವನೆಗಳು, ಅವರ ಆದರ್ಶಗಳು ನಮಗೆ ಗೊತ್ತಿದ್ದ ಕಾರಣ ನಾನು ಸುಳ್ಯದಲ್ಲಿ ಭಾಗವಹಿಸಲಿಕ್ಕೆ ಬಂದೆ. ಅಂದ್ರೆ ಈ ಕಾರ್ಯಕ್ರಮಗಳು ನಾಮಕಾವಸ್ಥೆ ಆಗಬಾರ್ದು. ಯಾವುದೇ ಕಾರ್ಯಕ್ರಮ ಅದು ಯಶಸ್ವಿ ಆಗ್ಬೇಕು ನಮಗೆ. ಕಳೆದ ಸಲ ನಾವು ಬಾಬು ಜಗಜೀವನ್ ರಾಮ್ ಕಾರ್ಯಕ್ರಮ, ಅದೊಂದು ಅಂಬೇಡ್ಕರ್ ಕಾರ್ಯಕ್ರಮದ ಮೀಟಿಂಗ್ ಕೂಡ ಹೀಗೆ ಮಾಡಿದ್ವಿ. ನಾನು ಅದನ್ನು ತಡೆದು ವಾಪಸ್ ಒಂದು ಮೀಟಿಂಗ್ ಮಾಡಿದ್ರೆ ಅದ್ದೂರಿಯಾಗಿ ಮಾಡುವಂತ ಹೇಳಿದ್ರೆ ಅದ್ದೂರಿಯಾಗಿ ಕಾರ್ಯಕ್ರಮ ಆಯ್ತು. ಇದನ್ನು ಕೂಡ ನನ್ನ ಗಮನಕ್ಕೆ ಬರ್ದಿದ್ರೆ ನಾನು ಹೀಗೆ ಇಷ್ಟು ಇಷ್ಟು ಕಾರ್ಯಕ್ರಮ ಆಗ್ತಿದೆ ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಇದೇ ಸಮುದಾಯ ಕೆಂಪೇಗೌಡರ ಅನ್ಯಾಯದಲ್ಲಿರುವ ಈ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಹೀಗೆ ಆದ್ರೆ ನನಗೂ ಬೇಸರ. ಇದು ಆಗ್ಬಾರ್ದು. ಬರೀ ಈ ಮಕ್ಕಳು ಬಂದಿದ್ದಾರೆ, ಪ್ರಶಸ್ತಿ ಯಾರು ಆಯ್ಕೆಯಾಗಿದ್ದಾರೆ ಅವ್ರು ಮಾತ್ರ ಬಂದಿದ್ದಾರೆ. ಫಸ್ಟ್ ಬಂದವರು ಒಂದಷ್ಟು ಮಕ್ಕಳನ್ನು ಸೇರಿಸಿ ಮುಂದಿನ ಯುವ ನಾಯಕರು, ಮುಂದೆ ಸಮಾಜ ಕಟ್ಟುವವರು, ಮುಂದೆ ದೇಶ ಕಟ್ಟುವಂತ ಜನಗಳಿಗೆ ಪ್ರೇರಣಾದಾಯಕವಾದ ವಿಚಾರಗಳು ಸಿಗಬೇಕು. ಮೇಡಮ್ ತುಂಬಾ ವಿಚಾರ ಹೇಳಿದ್ರು, ಈಗಿನ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ, ಪುಸ್ತಕದಲ್ಲಿ ಓದ್ತಾರೆ, ನಾಲ್ಕಿಗೆ ಮರ್ತು ಬಿಡ್ತಾರೆ. ಅದಕ್ಕೋಸ್ಕರ ಆ ವಿಚಾರಗಳಿಗೋಸ್ಕರ ನಮ್ಮಲ್ಲಿ ಈ ಕ್ಷೇತ್ರದಲ್ಲಿ ಇಂಥ ನಮ್ಮಲ್ಲಿ ರಾಮನ ಹೋರಾಟಗಾರ ರಾಮನಗೌಡರು, ರಾಮೇಗೌಡರು ಅವರ ಪ್ರತಿಮೆಯನ್ನು ನಾವು ಸುಳ್ಯದಲ್ಲಿ ಮಾಡ್ಬೇಕು. ನಾವಿವತ್ತು ರಾಮೇಗೌಡರ ಪ್ರತಿಮೆಯನ್ನು ಮಂಗಳೂರಲ್ಲಿ ಮಾಡಿ ನಮಗೆ ರಾಮೇಗೌಡರು ಯಾರು ನಮ್ಮ ಊರಿನ ಮಕ್ಕಳಿಗೆ, ದಕ್ಷಿಣ ಸುಳ್ಯದ ಮಕ್ಕಳಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ಅವರ ಪ್ರತಿಮೆ ಮಾಡಿ ಅದ್ದೂರಿ ಒಂದು ಪ್ರವಾಸಿ ಕೇಂದ್ರ ಮಾಡಬೇಕು. ಆಗ ಆ ಜನ ಅಲ್ಲಿಯ ಜನರಿಗೆ ಒಂದು ಆಕರ್ಷಣೆ ಅಂದ್ರೆ ಅಲ್ಲಿ ಇಲ್ಲಿ ಕೂಡ ಮಾಡ್ಬೇಕಿಲ್ಲ. ಆಗ ನಮ್ಮ ಕ್ಷೇತ್ರ ಕೂಡ ಇವತ್ತು ಕೆಂಪೇಗೌಡರು ಏನು ಯೋಚನೆ ಮಾಡಿದ್ರು, ನಾನು ದೊಡ್ಡ ಜನ ಆಗುದಲ್ಲ, ಇನ್ನು ಹುಟ್ಟುವ ಜನ, ಇನ್ನು ಬರುವ ಜನಾಂಗಗಳು ಅವರು ಆದರ್ಶವಾಗಿ ಬೆರಿಬೇಕು, ಅವರು ಒಳ್ಳೆಯ ಜನಾಂಗದ ಒಂದು ಪರಿವರ್ತನೆ ಆಗ್ಬೇಕು, ಸಮಾಜದಲ್ಲಿ ಅವರು ಕೂಡ ಉನ್ನತ ಮಟ್ಟದ ನಾಯಕರಾಗಬೇಕು. ಅದಕ್ಕೋಸ್ಕರ ಅವರ ಮನೆಯಲ್ಲಿ ಕೂತು ಯೋಚನೆ ಮಾಡಲಿಲ್ಲ, ಅವರು ಇಡೀ ನಗರವನ್ನು ಸುತ್ತಿ ಎಲ್ಲಿ ಗೌಡ ಸಮುದಾಯ ಯಾಕೆ ನೀವು ಗೌಡ ಸಮುದಾಯ ಅಂತ ತಮಾಷೆಗೆ ಮಾತಾಡಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದ ಯೋಜನೆ ಮಾಡಿದ್ರು ಅಂತ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ನಾವು ಮುಂದೆಲ್ಲ ಏನ್ ಮಾಡ್ತೀವಿ, ಡಾಕ್ಯುಮೆಂಟ್ ಆಗಿದೆ, ಜಿಲ್ಲಾ ಪಂಚಾಯತ್ ಆಗಿದೆ, ಈಗ ಎರಡು ಹುಡುಗ ಶಾಸಕಿ ಆಗಿದೆ. ಆಗ ನಾವು ಏನ್ ಮಾಡ್ತೀವಿ, ಈ ಹಬ್ಬಗಳು ಬಂದಾಗ ಬರೇ ಅಧಿಕಾರಿಗಳ ಕೂತು ಇನ್ವಿಟೇಷನ್ ಪ್ರಿಂಟಿಂಗ್ ಮಾಡೋದಲ್ಲ, ಇದು ನಮಗೆ ಅಗತ್ಯ ಇಲ್ಲ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅಲ್ಲಿ ಯಾರನ್ನು ಸೇರಿಸಬೇಕು. ಆ ಮೀಟಿಂಗ್ ಅಲ್ಲಿ ಒಂದು ನಾವು ಯುವಜನ ಕೇಂದ್ರ ಮಂಡಳಿಯಲ್ಲಿ ಒಂದಷ್ಟು ಜನ ಇರ್ತಾರೆ, ಆ ಒಂದು ಅಧ್ಯಕ್ಷರನ್ನು, ಲಯನ್ಸ್ನ ಅಧ್ಯಕ್ಷ, ಇವತ್ತು JC ಅಧ್ಯಕ್ಷರು ಇರ್ಬೋದು, ಸಂಘ ಸಂಸ್ಥೆ ಅಧ್ಯಕ್ಷರನ್ನು ಸೇರಿಸಿಕೊಂಡು, ಆ ಸಮುದಾಯದ ಅಧ್ಯಕ್ಷರು ಸೇರಿಸಿಕೊಂಡು, ಎಲ್ಲ ಸಮುದಾಯದ ಅಧ್ಯಕ್ಷರು, ಇಲಾಖೆಯವರು ಸೇರಿಸಿಕೊಂಡು ಒಂದು ದಿನ ಮೀಟಿಂಗ್ ಮಾಡ್ತಿದ್ದೆ. ಆ ಕಾರ್ಯಕ್ರಮ ಹೇಗೆ ಮಾಡಬೇಕು ಅಂತ ಪೂರ್ವಭಾವಿ ಸಭೆ, ನಂತರ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೆ, ಹೇಗೆ ಮಾಡಬೇಕು. ಇದು ಆಗ್ಲಿಲ್ಲ. ಈ ಸಲ ನನ್ನನ್ನೇ ಕರೀಲಿಲ್ಲ ಮೀಟಿಂಗ್ಗೆ, ನನಗೆ ಗೊತ್ತಿಲ್ಲ. ಏನು ಇನ್ವಿಟೇಷನ್ ಇಲ್ಲಿ ಆಫೀಸಲ್ಲಿ ಕೊಟ್ಟು ಹೋಗಿದ್ದಾರೆ. ನಾನು ಬೆಂಗಳೂರಲ್ಲಿ ಇರುವಾಗ ಫೋನ್ ಮಾಡಿದ್ರು, ನಾಳೆ ಕೆಂಪೇಗೌಡರ ಕಾರ್ಯಕ್ರಮ ಇದೆ ಅಂತ. ನಾನು ಬರುವುದಿಲ್ಲ, ನನಗೆ ಮಂಗಳೂರಲ್ಲಿ ನಾನು ಸೆಲೆಕ್ಟ್ ಆಗಿದ್ದೇನೆ, ಮಂಗಳೂರು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇತ್ತು, ನನಗೆ ಕಡಬ ತಾಲೂಕಿಗೆ ಹೋಗ್ಬೇಕು, ಗೌಡ ಸಮುದಾಯದಲ್ಲಿ ಜನ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೂ ಕೆಂಪೇಗೌಡರಿಗೆ ಅವಮಾನ ಆಗಬಾರ್ದು, ಅವರಲ್ಲಿರುವ ನಮಗೆ ಭಾವನೆಗಳು, ಅವರ ಆದರ್ಶಗಳು ನಮಗೆ ಗೊತ್ತಿದ್ದ ಕಾರಣ ನಾನು ಸುಳ್ಯದಲ್ಲಿ ಭಾಗವಹಿಸಲಿಕ್ಕೆ ಬರಲಿಲ್ಲ. ಅಂದ್ರೆ ಈ ಕಾರ್ಯಕ್ರಮಗಳು ನಾಮಕಾವಸ್ಥೆ ಆಗಬಾರ್ದು, ಯಾವುದೇ ಕಾರ್ಯಕ್ರಮ ಅದು ಯಶಸ್ವಿ ಆಗ್ಬೇಕು ನಮಗೆ. ಕಳೆದ ಸಲ ನಾವು ಬಾಬು ಜಗಜೀವನ್ ರಾಮ್ ಕಾರ್ಯಕ್ರಮ, ಇನ್ನೊಂದು ಅಂಬೇಡ್ಕರ್ ಕಾರ್ಯಕ್ರಮದ ಮೀಟಿಂಗ್ ಕೂಡ ಹೀಗೆ ಮಾಡಿದ್ವಿ. ನಾನು ಅದನ್ನು ತಡೆದು ವಾಪಸ್ ಮೀಟಿಂಗ್ ಮಾಡಿದ್ರೆ ಅದ್ದೂರಿಯಾಗಿ ಮಾಡುವಂತ ಹೇಳಿದ್ರೆ ಅದ್ದೂರಿಯಾಗಿ ಕಾರ್ಯಕ್ರಮ ಆಯ್ತು. ಇದನ್ನು ಕೂಡ ನನ್ನ ಗಮನಕ್ಕೆ ಬರ್ತಿದ್ರೆ ನಾನು ಹೀಗೆ ಇಷ್ಟು ಈ ಕಾರ್ಯಕ್ರಮ ಆಗ್ತಿದೆ ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಇದೇ ಸಮುದಾಯ ಕೆಂಪೇಗೌಡರ ಅನುಯಾಯಿಗಳಿರುವ ಈ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಹೀಗೆ ಆದ್ರೆ ನನಗೂ ಬೇಸರ. ಇದು ಆಗ್ಬಾರ್ದು. ಬರೀ ಈ ಮಕ್ಕಳು ಬಂದಿದ್ದಾರೆ, ಪ್ರಶಸ್ತಿ ಯಾರು ಆಯ್ಕೆಯಾಗಿದ್ದಾರೆ ಅವ್ರು ಮಾತ್ರ ಬಂದಿದ್ದಾರೆ. ಫಸ್ಟ್ ಬಂದವರು ಒಂದಷ್ಟು ಮಕ್ಕಳನ್ನು ಸೇರಿಸಿ ಮುಂದಿನ ಯುವ ನಾಯಕರು, ಮುಂದೆ ಸಮಾಜ ಕಟ್ಟುವವರು, ಮುಂದೆ ದೇಶ ಕಟ್ಟುವಂತ ಜನಗಳಿಗೆ ಪ್ರೇರಣಾದಾಯಕವಾದ ವಿಚಾರಗಳು ಸಿಗಬೇಕು. ಮೇಡಮ್ ತುಂಬಾ ವಿಚಾರ ಹೇಳಿದ್ರು, ಈಗಿನ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ, ಪುಸ್ತಕದಲ್ಲಿ ಓದ್ತಾರೆ, ಅದನ್ನ ಅವತ್ತಿಗೆ ಮರ್ತು ಬಿಡ್ತಾರೆ. ಅದಕ್ಕೋಸ್ಕರ ಆ ವಿಚಾರಗಳು ಕೂಡ ನಮ್ಮಲ್ಲಿ ಈ ಕ್ಷೇತ್ರದಲ್ಲಿ ಇಂಥ ನಮ್ಮಲ್ಲಿ ರಾಮನ ಹೋರಾಟಗಾರ ರಾಮಣ್ಣಗೌಡರು, ರಾಮೇಗೌಡರು ಅವರ ಪ್ರತಿಮೆಯನ್ನು ನಾವು ಸುಳ್ಯದಲ್ಲಿ ಮಾಡ್ಬೇಕು. ನಾವಿವತ್ತು ರಾಮೇಗೌಡರ ಪ್ರತಿಮೆಯನ್ನು ಮಂಗಳೂರಲ್ಲಿ ಮಾಡಿ ನಮಗೆ ರಾಮೇಗೌಡರು ಯಾರು ಅಂತ ನಮ್ಮೂರಿನ ಮಕ್ಕಳಿಗೆ, ದಕ್ಷಿಣ ಸುಳ್ಯದ ಮಕ್ಕಳಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ಅವರ ಪ್ರತಿಮೆ ಮಾಡಿ ಅದ್ದೂರಿ ಒಂದು ಪ್ರವಾಸಿ ಕೇಂದ್ರ ಮಾಡ್ಬೇಕು. ಆಗ ಆ ಜನ ಇಲ್ಲಿಯ ಜನರಿಗೆ ಒಂದು ಅಂದಾಜು ಅಂದ್ರೆ ಅಲ್ಲಿ ಇಲ್ಲಿ ಕೂಡ ಮಾಡ್ಬೇಕಿಲ್ಲ. ಆಗ ನಮ್ಮ ಕ್ಷೇತ್ರ ಕೂಡ ಇವತ್ತು ಕೆಂಪೇಗೌಡರು ಏನು ಯೋಚನೆ ಮಾಡಿದ್ರು, ನಾನು ದೊಡ್ಡ ಜನ ಆಗುದಲ್ಲ, ಇನ್ನು ಹುಟ್ಟುವ ಜನ, ಇನ್ನು ಬರುವ ಜನಾಂಗಗಳು ಅವರು ಆದರ್ಶವಾಗಿ ಬೆರಿಬೇಕು, ಅವರು ಒಳ್ಳೆಯ ಜನಾಂಗದ ಒಂದು ಪರಿವರ್ತನೆ ಆಗ್ಬೇಕು, ಸಮಾಜದಲ್ಲಿ ಅವರು ಕೂಡ ಉನ್ನತ ಮಟ್ಟದ ನಾಯಕರಾಗಬೇಕು. ಅದಕ್ಕೋಸ್ಕರ ಅವರ ಮನೆಯಲ್ಲಿ ಕೂತು ಯೋಚನೆ ಮಾಡಲಿಲ್ಲ, ಅವರು ಇಡೀ ನಗರವನ್ನು ಸುತ್ತಿ ನಗರದ ಎಲ್ಲಿ ನಮಗೆ.